ಜಾಗೃತ ನಾರಿಯೊಬ್ಬಳು ಮನೆಯೊಳಗಿದ್ದರೆ ಆ ಮನೆ ಖಂಡಿತವಾಗಲೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತದೆ ಎಂಬ ಒಂದು ಮಾತಿಗೆ ಇಂಬುಗೊಟ್ಟಂತಹ ಭದ್ರಾವತಿಯ ಎನ್ಆರ್ ಲೀಲಾವತಿ ಅವರು ಉದಾಹರಣೆಯಾಗಿದ್ದಾರೆ. ಒಬ್ಬ ಮಹಿಳೆ ಆರ್ಥಿಕ ಅಭಿವೃದ್ಧಿಯನ್ನ ಹೊಂದುವ ನಿಟ್ಟಿನಲ್ಲಿ ಕೃಷಿ ಇಲಾಖೆಯವರು ನೀಡಿದಂತಹ ಕೆವಿಕೆಯ ತರಬೇತಿಯನ್ನು ಪಡೆದು ಸಿರಿಧಾನ್ಯಗಳನ್ನು ತಯಾರಿಸಿ ಅದರಿಂದ ಉಂಡೆಗಳನ್ನು ಮಾಡಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಸಿರಿಧಾನ್ಯಗಳ ವ್ಯಾಲ್ಯೂನೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅದರ ಸಿರಿಧಾನ್ಯಗಳ ಮಹತ್ವವನ್ನು ತಿಳ್ಕೊಂಡು ಲೀಲಾವತಿಯವರು ಇವತ್ತು ಮಾರ್ಕೆಟ್ ಮಾಡುವ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ ಖಂಡಿತವಾಗ್ಲೂ ಈ ಥರ ನೂರಾರು ಮಹಿಳೆಯರಿಗೆ ಇವರು ಮಾದರಿಯಾಗಿದ್ದಾರೆ. ಹಾಗಾಗಿ ಲೀಲಾವತಿಯವರು ಕೃಷಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾಡಳಿತದ ವತಿಯಿಂದ ಶಿವಮೊಗ್ಗದಲ್ಲಿ ಸಿರಿಧಾನ್ಯ ಹಬ್ಬ ನಡೀತಾ ಇದೆ. ಈ ಒಂದು ಮಳಿಗೆಯಲ್ಲಿ ಈ ದಿನ ಪ್ರಥಮ ಸ್ಥಾನವನ್ನು ಸಹ ಜಿಲ್ಲಾಡಳಿತದಿಂದ ಪಡೆದಿರುವಂತಹ ಲೀಲಾವತಿಯವರಿಂದ ಸಿರಿಧಾನ್ಯಗಳ ಮಹತ್ವ ಮತ್ತು ಸಿರಿಧಾನ್ಯ ಉಂಡೆಗಳಿಗೆ ಹೇಗೆ ಮಾರ್ಕೆಟ್ ಮಾಡ್ತಾರೆ, ಹೇಗೆ ತಯಾರಿಸ್ತಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಸಿರಿಧಾನ್ಯ ಹಬ್ಬದಲ್ಲಿ ನಿಮಗೆ ಪ್ರಥಮ ಬಹುಮಾನ ಕೂಡ ಬಂದಿದೆ ಇವತ್ತು. ಹೇಗೆ ನೀವು ಸಿರಿಧಾನ್ಯಗಳ ಮಹತ್ವವನ್ನು ಹೇಗೆ ತಿಳ್ಕೊಂಡ್ರಿ? ಮಹತ್ವದ ಬಗ್ಗೆ ನಿಮಗೆ ತರಬೇತಿ ಕೊಟ್ಟರು, ಹೇಗೆ ಮಾರ್ಕೆಟ್ ಮಾಡ್ತೀರಿ, ಹೇಗೆ ತಯಾರಿಸ್ತೀರಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ ಮೇಡಮ್?
ಕೊಡ್ತೀನಿ. ನಮಸ್ತೆ ಮೇಡಮ್, ಸರೋಜಾ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಾಕ ಸ್ಪರ್ಧೆಯಲ್ಲಿ ನಾನು ಮಿಲೆಟ್ಸಿಂದೇ ಉಂಡೆ ತರಬೇತಿಗಳನ್ನು ಇವನ್ನೆಲ್ಲನೂ ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೆ ಮತ್ತು ಸೇಲಿಗೂ ಇಟ್ಟಿದ್ದೆ. ನಾನು ಇದನ್ನು ಹೆಂಗೆ ಕಲಿತೆ, ಯಾವ ಥರ ಬೆಳಕಿಗೆ ಬಂದೆ ಅಂದರೆ, ಭದ್ರಾವತಿ ತಾಲೂಕು ಹಳೆ ಸೀಗೆಬಾಗಿ ಗ್ರಾಮದಲ್ಲಿ ರೈತ ಮಹಿಳೆಯಾಗಿ ಮನೆಯಲ್ಲೇ ಮಾಡ್ತಿದ್ದೆ ನಾನು. ಹೆಸರು ನನಗೆ ನಮ್ಮ ಮನೆಯವರು ಸಪೋರ್ಟ್ ಮಾಡಿ ಸ್ಮೆಕ್ ಸಂಸ್ಥೆಯಲ್ಲಿ ಒಂದು ಟ್ರೈನಿಂಗ್ ಕೊಡಿಸಿದ್ರು. ಅವರು ಕೆವಿಕೆ ಪರಿಚಯ ಮಾಡಿಕೊಟ್ರು.
ಕೆವಿಕೆ ಅಂದರೆ ಏನು ಮೇಡಮ್?
ಕೃಷಿ ವಿಜ್ಞಾನ ಕೇಂದ್ರ. ಅಲ್ಲಿ BC Hanumanth Swamy sir ಮತ್ತು ಜ್ಯೋತಿ ರಾಥೋಡ್ ಮೇಡಮ್ ಅವರು ಪ್ರತಿ ಒಂದು ತರಬೇತಿಗೂ ನನಗೆ ಇನ್ವೈಟ್ ಮಾಡಿದ್ರು. ಆರ್ಯ ಪ್ರಾಜೆಕ್ಟಿಗೆ ಸೆಲೆಕ್ಟ್ ಮಾಡ್ಕೊಂಡ್ರು. ಆರ್ಯ ಪ್ರಾಜೆಕ್ಟಲ್ಲಿ ನಮಗೆ ರಿಸೋರ್ಸ್ ಪರ್ಸನ್ ಆಗಿ ನಮ್ಮನ್ನೇ ಪಾಠ ಮಾಡೋದಕ್ಕೂ ಕೂಡ ಕರ್ಕೊಂಡ್ರು. ಆಟ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಮಿಲೆಟ್ಸಲ್ಲಿ ನಾನು ಹಪ್ಪಳ, ಸಂಡಿಗೆ ಮತ್ತು ಇದು ಉಂಡೆಗಳು ಮತ್ತು ಇದೆಲ್ಲ ಪ್ರತಿಯೊಂದು ಮೆಡಿಸನ್ ವ್ಯಾಲ್ಯೂ ಇರೋಂಥದ್ದು ಮಾಡ್ತಾ ಇದ್ದೀನಿ. ಇದು ಜೋಳದ ಅಗಸೆ ಉಂಡೆ, ಫ್ಲಾಕ್ಸೀಡ್ ಲಡ್ಡು, ಮತ್ತು ಇದು ಅಗಸೆದೇ ಉಂಡೆ. ಇದು ಒಂದು ಮಗುವಿಗೆ 50 ಗ್ರಾಮ್ ಥರ ಡೈಲಿ ಕೊಡ್ತಾ ಬಂದರೆ ಮಕ್ಕಳಿಗೆ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಬಾಣಂತಿಯರಿಗೆ ಎದೆ ಹಾಲು ಹೆಚ್ಚಾಗುತ್ತೆ, ಮುಟ್ಟಿನ ಸಮಸ್ಯೆಗಳೆಲ್ಲ ದೂರ ಆಗ್ತವೆ ಹೆಣ್ಮಕ್ಳಿಗೆ, BP ಎಲ್ಲ ಕಂಟ್ರೋಲ್ ಬರುತ್ತೆ. ಇದು ಒಳ್ಳೆ ಹೆಲ್ತಿ ಫುಡ್ಡು, ಮಕ್ಕಳಿಗೆ ಮೆಮೊರಿ ಪವರ್ ಅಂತೂ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಅಗಸೆ ಉಂಡೆಯಿಂದ.
ಅಗಸೆ ಉಂಡೆ.
ಇದು ಚರ್ಮದ ಕಾಂತಿನೂ ಹೆಚ್ಚಿಸುತ್ತೆ, ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತೆ ಅಲರ್ಜಿ ಸಮಸ್ಯೆ, ಇದು ಪೇಯ್ನ್ ಕಿಲ್ಲರು, ಆ ಥರದ್ದೆಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಇದು ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದನ್ನ ನಾನು ತರಬೇತಿ ತಗೊಂಡು ಇವತ್ತು ಮಾಡಿ ಇಲ್ಲೆಲ್ಲ ಪ್ರದರ್ಶನಕ್ಕೆ ಮತ್ತೆ ಮಾರಾಟಕ್ಕೆ ಇಟ್ಟಿದ್ದೀನಿ. ಮತ್ತೆ ಜೋಳದುಂಡೆ, ಮಿಲೆಟ್ಸ್ ಜೋಳದ ಉಂಡೆನೂ ಅಷ್ಟೇ. ಇದ್ರಲ್ಲಿ ಫೈಬರ್ ಇರುತ್ತೆ, ಪ್ರೋಟೀನು, ವಿಟಮಿನ್, ಕ್ಯಾಲ್ಸಿಯಂ ಪ್ರತಿಯೊಂದು ಇರುತ್ತೆ.
ಓಪನ್ ಮಾಡಿ.
ಜೋಳದ ಉಂಡೆ ಮತ್ತೆ ನವಣೆ ಉಂಡೆ. ನವಣೆ ಹಣ್ಣು ಅಷ್ಟೇ ಸಹ ಫೈಬರ್ ಅಂಶ ಇರುತ್ತೆ, ನಾರಿನ ಅಂಶ ಹೆಚ್ಚಾಗಿರುತ್ತೆ. ಇದು ಬಹಳ ಹೊತ್ತು ನಮ್ಮ ದೇಹದಲ್ಲಿ ಇರೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ. ಮತ್ತೆ ಇದು ಹಸಿವನ್ನು ತಡೆಯುತ್ತೆ, ಒಬೆಸಿಟಿಯನ್ನು ತಡೆಯುತ್ತೆ. ಇದು ಹೆಲ್ತ್ ಬೆನಿಫಿಟ್ ತುಂಬಾ ಇದೆ ಇದರಿಂದ. ಮತ್ತೆ ನನಗೆ ಈ ಥರದ್ದೆಲ್ಲ ಮಿಲೆಟ್ಸ್ ಅಲ್ಲಿ ಈ ಥರ ಕಾಂಪಿಟೇಷನ್ಗೆ ನಾನು ಈ ಥರದ್ದೆಲ್ಲದನ್ನು ಮಾಡ್ಕೊಂಡು ತಗೊಂಡೋಗಿದ್ದೆ. ಮಿಲೆಟ್ಸ್ ಅಲ್ಲೇನೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆಗಿ ಅಲ್ಲಿ ನಾನು ಇದನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೆ.
ಪ್ರದರ್ಶನದ ಉದ್ದೇಶಕ್ಕೆ ಏನು ನೆಲ್ಲಿಕಾಯಿಗೆ ಈ ಗಮ್ ಹಾಕಿದ್ದೀರಾ ಇದು?
ಹೌದು ಹೌದು, ಗಮ್ ಹಾಕಿದೀವಿ. ಇದು ಬಳಸ್ಕೊಂಡ್ಬಿಟ್ಟು ಬೇಸಾಗಿ ತಗೊಂಡು ಈ ತರ ಮಾಡಿದೀವಿ.
ನೆಲ್ಲಿಕಾಯಿಯನ್ನ ಬಳಸ್ಕೊಂಬಿಟ್ಟು ಒಂದು ಬೇಸ್ ಆಗಿ ತಗೊಂಡು.
ಇದು ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಮತ್ತೆ ಇದು ಪದಾರ್ಥನೂ ಹಾಳಾಗಲ್ಲ, ಹೆಲ್ತ್ಗೂ ಒಳ್ಳೇದು, ತುಂಬಾ ದಿವಸ ಇಡ್ಬೋದು. ಇದನ್ನ ನಾವು ಡೈರೆಕ್ಟ್ ಆಗಿ ಇದು ಚಮಕಿ ತೆಗೆದು ಬೇಸು ಕೂಡ ನಾವು ತಿನ್ಬೋದು. ಇದು ಎಲ್ಲದು ಮಿಲೆಟ್ಸ್ ಅಲ್ಲೇ ಇರೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೇದು. ಮತ್ತೆ ನಮ್ದು ಇದು ಸಾವಯವ ಸರ್ವೈಂತು ಹೋಮ್ ಪ್ರಾಡಕ್ಟ್ ಅಂತೇಳಿ ಇದರದ್ದು ಒಂದು ಬ್ಯಾನರ್ ಮಾಡಿಸಿದೀನಿ. ಇದರಲ್ಲಿ ಬರ್ತಕ್ಕಂಥದ್ದು ಎಲ್ಲದನ್ನು ತರಬೇತಿ ತಗೊಂಡು ಬೇರೆಯವರಿಗೂ ತರಬೇತಿ ಕೊಡ್ತೀನಿ. ಪ್ರತಿಯೊಂದ್ರದ್ದು ಬಗ್ಗೆನೂ ಮಾಹಿತಿ ಹೇಳ್ತಾ ಹೋಗ್ತೀನಿ.
ಅಂದ್ರೆ ನೀವು ಇದನ್ನ ಹೋಮ್ ಪ್ರಾಡಕ್ಟ್ ಆಗಿ ಮಾಡಿದ್ದೀರಿ.
ಮಾಡಿದೀವಿ. ಮತ್ತೆ ನಂತರ ನೂರಾರು ಜನ ಹೆಣ್ಮಕ್ಳು ಮೇಲ್ ಬರ್ಲಿ, ಎಲ್ಲರಿಗೂ ಉಪಯೋಗ ಆಗ್ಲಿ, ನಮ್ಮ ನಮ್ಮ ಸುತ್ತಮುತ್ತಲಿನ ವಸ್ತುಗಳನ್ನ, ಸಾವಯವ ಪದಾರ್ಥಗಳನ್ನ ಮಿಲೆಟ್ಸ್ ಇಂದ ಏನೇನ್ ಮಾಡ್ಬೋದು, ಸೋಪ್ ಮಾಡ್ಬೋದು, ಮತ್ತೆ ಜ್ಯೂಸ್ ಮಾಡ್ಬೋದು, ಬಾದಾಮ್ ಹಾಲು ಮಾಡ್ಬೋದು, ಮತ್ತೆ ನವಣೆಯಿಂದನೇ ಉಂಡೆ, ಸಿರಿಧಾನ್ಯಗಳ ಉಂಡೆಗಳನ್ನು ಮಾಡ್ಬೋದು. ಪ್ರತಿಯೊಂದ್ರ ಬಗ್ಗೆನೂ ತರಬೇತಿ ತಗೊಂಡು ಬೇರೆಯವರಿಗೂ ಮಾದರಿಯಾಗಿ ಅವರಿಗೂ ನಾನು ತರಬೇತಿ ಕೊಡ್ತಾ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ ಸೇಲಿಗೆ ತಂದಿದ್ದೀನಿ ಮೇಡಮ್.
ಈ ಉಂಡೆಗಳನ್ನೆಲ್ಲ ರೆಡಿ ಮಾಡ್ತೀರಲ್ಲ, ಎಲ್ಲಿ ಮಾರ್ಕೆಟ್ ಮಾಡ್ತೀರಾ ಮೇಡಮ್ ನೀವು?
ಇದು ಸಾವಯವ ಅಂಗಡಿಗಳಲ್ಲಿ ಕೊಡ್ತೀವಿ. ಮತ್ತೆ KVK ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನೇ ಪ್ರೋಗ್ರಾಮ್ ನಡೆದ್ರು ನಾವು ಟ್ರೈನಿಂಗ್ ಯಾರೇ ಕೊಟ್ಟಿದೀವೋ ಟ್ರೆಡಿಷನಲ್ ಆಗಿ ನಾವು ಅವ್ರ ಹತ್ರನೇ ಮಾಡಿಸ್ಬೇಕು ಅಂತೇಳಿ ನಮ್ಗೇನೆ ಆರ್ಡರ್ ಕೊಡ್ತಾರೆ.
ಆರ್ಡರ್ ಕೊಡ್ತಾರೆ. ಮತ್ತೆ ಮುಂದೆ ಹೇಗೆ ಮಾರ್ಕೆಟ್ ಮಾಡಬೇಕು ಅಂತ ನೀವು ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನನಗೆ ನಮ್ಮ ವಸ್ತುಗಳು, ನಮ್ಮ ದೇಶದ ಸಿರಿಧಾನ್ಯ ಏನು ಮಿಲೆಟ್ಸ್ ಏನಿದೆ ಅದು ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿಯೊಂದು ಮಗುವಿಗೂ ಸಿಗಬೇಕು ಅನ್ನೋದೇ ದೊಡ್ಡ ಮಹದಾಸೆ ನಂದು. ಇದಕ್ಕೆಲ್ಲ ನಮ್ಮ ಮನೆಯವರು ಸಹಕಾರ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಂದು ಅಂಗನವಾಡಿಯಲ್ಲೂ ಕೂಡ ನಾವು ಎಲ್ಲಾ ಮಕ್ಕಳಿಗೂ ಸಿಗಬೇಕು ಅನ್ನೋ ದೊಡ್ಡ ಒಂದು ಆಶೆಯನ್ನು ಇಟ್ಕೊಂಡಿದ್ದೀನಿ. ಇದನ್ನ ಹೇಗೆ ಬೆಳಕಿಗೆ ತರಬೇಕು ಅನ್ನೋದ್ರ ಬಗ್ಗೆ, ನಾನು ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀನಿ. ನಮ್ದು ಈ ಥರದ್ದು ಈ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ, ಜಿಲ್ಲಾ ಮಟ್ಟದ್ದು, ಇದು ರಾಜ್ಯ ಮಟ್ಟದ್ದು ಪ್ರಶಸ್ತಿ ಕೊಟ್ಟಿದ್ದಾರೆ ನಮಗೆ. ಪಾಕ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದೀನಿ, ಅದು ಖಾರದ ಖಾದ್ಯದೊಳಗಡೆ.
ಇದೆಲ್ಲ ನಂಗೆ ಸಿಕ್ಕಿರ್ತಕ್ಕಂಥ ಬಹುಮಾನಗಳು. ಮತ್ತೆ ನನಗೆ ರೈತ ಮಹಿಳೆ ಅವಾರ್ಡ್ ಕೂಡ ಸಿಕ್ಕಿದೆ. ರೈತ ಮಹಿಳೆ ಅವಾರ್ಡ್ ಸಿಕ್ಕ ಮೇಲೆ ನಮ್ಮ ಮನೆಯವರು ಈ ಪ್ರಶಸ್ತಿ ಪ್ರದಾನ ಇದೆಲ್ಲ ನೋಡಿಕೊಂಡು ಪ್ರತಿಯೊಂದಕ್ಕೂ ಸಪೋರ್ಟಿವ್ ಆಗಿ ನಿಂತು ಪ್ರತಿಯೊಂದ್ರ ಬಗ್ಗೆನೂ ನನಗೆ ಸಹಕರಿಸ್ತಾರೆ. ಅವರ ಸಹಕಾರದಿಂದ ಪ್ರತಿಯೊಂದು ಅಂಗಡಿಗಳಿಗೂ ನಾನು ಇದನ್ನೆಲ್ಲ ಮಾಡಿ ಕೊಡೋದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ.
ಈಗ ಸದ್ಯ ಸ್ಥಳೀಯವಾಗಿ ಮಾರ್ಕೆಟ್ ಮಾಡ್ತಾ ಇದ್ದೀರಿ. ಲಾರ್ಜ್ ಸ್ಕೇಲಲ್ಲಿ ಆರ್ಡರ್ ಬಂದರೆ ನೀವು ಲಾರ್ಜ್ ಸ್ಕೇಲಲ್ಲೂ ಬಲ್ಕ್ ಆಗಿ ನೀವು ಮಾಡ್ಕೊಡೋಕ್ಕೂ ರೆಡಿ ಇದ್ದೀರಾ?
ಮಾಡ್ಕೊಡ್ತೀವಿ, ರೆಡಿ ಇದ್ದೀವಿ.
ಹಾಗಾದ್ರೆ ಎಷ್ಟಾಗುತ್ತೆ ಇದು ಕಾಸ್ಟ್ ಎಲ್ಲ ಎಷ್ಟಾಗುತ್ತೆ ಕಾಲ್ ಕೆಜಿ?
ಕಾಸ್ಟು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಮೇಡಮ್, ಯಾಕಂದ್ರೆ ಸಿರಿಧಾನ್ಯಗಳೇ ತುಂಬಾ ಕಾಸ್ಟ್ಲಿ. ಕಾಸ್ಟ್ಲಿ ಇರೋದಕ್ಕೆ ನಾವು ಪ್ಯೂರ್ ಹಸುವಿನ ತುಪ್ಪ ಹಾಕಿ, ಏಲಕ್ಕಿ, ಗೋಡಂಬಿ, ಆಮೇಲೆ ಇದೆಲ್ಲ ಫ್ಲಾಕ್ಸೀಡು ಕಾಸ್ಟ್ಲಿ ಇದೆ. ನಾಟಿ ಹಸುವಿನ ತುಪ್ಪ ಈ ಥರದ್ದೆಲ್ಲ ಬಳಸ್ತೀವಿ.
ಎಲ್ಲಿ ಖರೀದಿ ಮಾಡ್ತೀರಿ ನಾಟಿ ಹಸುವಿನ ತುಪ್ಪ?
ಇದು ಮೊದಲೇ ನಮ್ಮನೇಲೇ ಹಸುಗಳಿತ್ತು, ನಾಟಿ ಹಸು, ಜರ್ಸಿ ಹಸು, ಆಮೇಲೆ ಅಮೃತ್ ಮಹಲ್ ತಳಿಗಳೆಲ್ಲ ನಮ್ಮನೇಲೇ ಇದ್ವು ಹಸುಗಳು. ಅದ್ರದ್ದೇ ನಾವು ತುಪ್ಪ, ಬೆಣ್ಣೆ ಎಲ್ಲ ಬಳಸೋದು. ಇವಾಗ ನಾವು ಇಲ್ಲಿ ಶಿವಮೊಗ್ಗ ಈ ಬಿಸ್ನೆಸ್ಗೋಸ್ಕರನೇ ಬಂದಿರೋದ್ರಿಂದ ನಮ್ಮ ರಿಲೇಷನ್ ಅವರಿಗೆ ನಾವು ಹಸುಗಳನ್ನು ಕೊಟ್ಟಿದ್ದೀವಿ. ಅಲ್ಲಿಂದ ನಾವು ಬೆಣ್ಣೆ ಕಲೆಕ್ಟ್ ಮಾಡ್ತೀವಿ.
ಸದ್ಯ
ಬೆಣ್ಣೆ ತಗೊಂಬಂದು ಕಾಯಿಸಿ ಆಮೇಲೆ ಉಂಡೆಗಳು ಮಾಡ್ತೀವಿ.
ಹೇಗೆ ತಿಂಗಳಿಗೆ ಒಂದಿಷ್ಟು ನಿರ್ದಿಷ್ಟ ಆದಾಯ ಬರ್ತಾ ಇದೆಯಾ ಹೇಗೆ ನಿಮಗೆ?
ಬರ್ತಾ ಇದೆ ಮೇಡಮ್.
ಅಂದಾಜು ಎಷ್ಟು ದುಡಿತಾ ಇದ್ದೀರಾ ತಿಂಗಳಿಗೆ?
ಅಂದಾಜು ಒಂದು 25-30 ಸಾವಿರ ಅಂತೂ ಆಗುತ್ತೆ.
30,000 ಮಾಡ್ತಾ ಇದ್ದೀರಾ. ಎಷ್ಟು ಜನ ಕೆಲಸದವ್ರನ್ನ ಇಟ್ಕೊಂಡಿದ್ದೀರಾ? ನಿಮಗೆ ಸಹಾಯಕರನ್ನ ಇಟ್ಕೊಂಡಿದ್ದೀರಾ ಯಾರನ್ನಾದರೂ?
ಸಹಾಯಕರು ನಮ್ಮ ಗ್ರೂಪಲ್ಲಾಗಿದ್ರೆ ಸಿಕ್ಕಿದ್ರು ಮೇಡಮ್. ನಾವು ಶಿವಮೊಗ್ಗ ಬಂದಿರೋದ್ರಿಂದ ನಮ್ಮ ಮನೆಯವರೇ ನನಗೆ ಸಹಾಯಕ್ಕಾಗಿ ನಿಂತಿದ್ದಾರೆ. ನಾನು ನಮ್ಮ ಮನೆಯವರು ಇಬ್ರು ಸೇರಿ ಮಾಡ್ತಾ ಇದ್ದೀವಿ.
ಇಬ್ಬರು ಫ್ರೀ ಟೈಮ್ ಮಾಡಿಕೊಂಡು ಫ್ರೀ ಟೈಮಲ್ಲಿ ನೀವಿಬ್ಬರೇ ಮಾಡ್ತಾ ಇದ್ದೀರಿ.
ಹಾಂ, ಮಾಡ್ತೀವಿ ಮೇಡಮ್.
ಹಾಗಾಗಿ ಇನ್ನೂ ಹೆಚ್ಚಿನ ಬಲ್ಕ್ ಆರ್ಡರ್ ಬಂದರೆ ನೀವು ಹೆಚ್ಚು ಮಾರ್ಕೆಟ್ ಮಾಡಬೇಕು ಅನ್ನೋದು ಇದೆ.
ಮಾಡ್ತೀವಿ ಮೇಡಮ್, ಮಾಡ್ತೀವಿ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 10-10 ಕೆಜಿ ಉಂಡೆ ಮಾಡ್ತೀವಿ ಮೇಡಮ್.
ಮತ್ತು ಬೇರೆ ಹೆಚ್ಚಿನ ಬಲ್ಕ್ ಆರ್ಡರ್ ಬಂದರೆ ನೀವು ಹೆಚ್ಚು ಮಾರ್ಕೆಟ್ ಮಾಡಬೇಕು ಅನ್ನೋದು ಇದೆ.
ಮಾಡ್ತೀವಿ ಮೇಡಮ್, ಮಾಡ್ತೀವಿ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 10-10 ಕೆಜಿ ಉಂಡೆ ಮಾಡ್ತೀವಿ ಮೇಡಮ್.
ಮತ್ತು ಬೇಕ್ರಿಗಳಿಗೆ
ನಾವು ಆ ಥರ ಬೇಕರಿಗಳಲ್ಲೆಲ್ಲ ಕೊಟ್ಟಿಲ್ಲ, ಸಾವಯವ ಅಂಗಡಿಗಳಿಗೆ ಕೊಟ್ಟಿದ್ದೀವಿ.
ಅಲ್ಲ ಕೊಡೋ ಅಂದಾಜಿದೆ ನಿಮಗೆ?
ಇದೇ ಮೇಡಮ್, ಮಾರ್ಕೆಟಿಂಗ್ ಸಿಕ್ಕರೆ ಖಂಡಿತ ಕೊಡ್ತೀನಿ ಮೇಡಮ್, ಖಂಡಿತ ಮಾಡ್ಕೊಡ್ತೀನಿ ಮೇಡಮ್.
ಬೇಕ್ರಿಗಳಿಗೆ, ಹೋಟೆಲ್ಗಳಿಗೆ ಆರ್ಡ್ರ್ ಬಂದರೆ ನಿಮಗೆ ನೀವು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ರೆಡಿ ಇದ್ದೀರಾ?
ಮಾಡ್ತೀವಿ ಮೇಡಮ್, ಮಾಡ್ತೀವಿ.
ಹೇಗೆ ಮೇಡಮ್ ಇದು ಹೇಗೆ ಪ್ರೋಸೆಸ್ ಮಾಡ್ತೀರಾ? ಈಗ ಉದಾಹರಣೆ ನವಣೆ ಅಂತ ಇದೆ, ನವಣೆ ಉಂಡೆಗಳು, ಅದನ್ನು ಹೇಗೆ ಪ್ರೋಸೆಸ್ ಮಾಡ್ತೀರಾ, ಹೇಗೆ ತಯಾರಿಸ್ತೀರಾ?
ಹಾಂ, ಈಗ ನವಣೆ ನವಣೆ ಅಂದರೆ ಇದು ನವಣೆ ತೊಗೊಂಬಂದು ಮನೆಯಲ್ಲಿ ತೊಳೆದ್ಬಿಟ್ಟು ಅವನ್ನ ಒಣಾಕ್ತೀವಿ.
ಹೇಗೆ ಬಿಸಿಲಲ್ಲೋ ನೆರಳಲ್ಲಿ ಹಾಕ್ತೀರಾ?
ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ತೀವಿ.
ಹಾಂ,
ಈ ಬಿಸಿಲಿಗೆ ಒಣಗಿಸಿದ್ಮೇಲೆ ಇದನ್ನ ಮಿಲ್ ಮಾಡಿಸ್ತೀವಿ, ಹಿಟ್ಟು ಹಾಕಿಸ್ತೀವಿ. ಹಿಟ್ಟು ಹಾಕ್ಸಿದ್ಮೇಲೆ ಹಿಟ್ಟನ್ನು ಹುರಿತೀವಿ. ನೀರಿನ ಅಂಶ ಇಲ್ಲದೆ ಇರೋ ಥರ ಹಿಟ್ಟನ್ನು ಹುರಿತೀವಿ. ಹಿಟ್ಟು ಹುರಿದಾದ ಮೇಲೆ ತುಪ್ಪವನ್ನು ಅಂದಾಜು ಅಳತೆ, ಅಂದಾಜು ಅಂದರೆ 1 ಕೆಜಿಗೆ ಇಷ್ಟೇ ತುಪ್ಪ ಹಾಕಬೇಕು, ಇಷ್ಟೇ ನಾವು ಮಿಲೆಟ್ಸ್ ಹಾಕಬೇಕು ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಸ್ಟ್ಯಾಂಡರ್ಡ್ ಅಳತೆ ಇದೆ. ಆ ಅಳತೆ ಪ್ರಕಾರನೇ ಇವನ್ನೆಲ್ಲ ಪ್ರೊಸೀಜರ್ ಥರನೇ ಹಾಕಿ ಕೊಟ್ಟಿದ್ದಾರೋ ಅದೇ ಥರ ಮಾಡ್ತೀವಿ.
ನಿಮಗೇನು ತರಬೇತಿ ಸಿಕ್ಕಿತ್ತಲ್ಲ ಆ ಪ್ರಕಾರ ಮಾಡ್ತಾ ಇದ್ದೀರಿ.
ಗೋಡಂಬಿ, ಏಲಕ್ಕಿ, ಆರ್ಗ್ಯಾನಿಕ್ ಬೆಲ್ಲನೇ ಹಾಕ್ತೀವಿ ಮೇಡಮ್.
ಆಮೇಲೆ ಹೇಗೆ ಸ್ವೀಟಿಗೆ ಯಾವ್ದು ಹಾಕ್ತೀರಿ? ಬೆಲ್ಲ ಹಾಕ್ತೀರೋ? ಆರ್ಗ್ಯಾನಿಕ್ ಬೆಲ್ಲ. ಬೆಲ್ಲವನ್ನು ಎಲ್ಲಿಂದ ತರ್ತೀರಾ ನೀವು?
ಬೆಲ್ಲವನ್ನು ಸಾವಯವ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ಬೆಲ್ಲ ಮಾಡೋ ಒಂದು ಗಾಣದ್ದು ಇದಿರುತ್ತಲ್ಲ, ಬೆಲ್ಲ ತಯಾರು ಮಾಡೋ ಇದು, ಅಲ್ಲಿಗೆ ಹೋಗಿ ಆಲೆ ಮನೆಗಳಿಗೆ ಹೋಗಿ ನಮ್ಮ ತೋಟದ ಅಕ್ಕಪಕ್ಕನೇ ಇದೆ ಬಾಗಲಕೋಟೆ, ಮತ್ತು ಇಲ್ಲಿ ನಮ್ಮ ಭದ್ರಾವತಿ ಹತ್ರ ಆಲೆ ಮಿಲ್ಗಳಿದೆ.
ಆಲೆ ಮನೆಗಳು, ಅಲ್ಲಿಗೆ ಹೋಗಿ ಖರೀದಿ ಮಾಡ್ತೀರಾ?
ಅಲ್ಲಿ ನಮ್ಗೆ ಎಲ್ಲಿ ಚೆನ್ನಾಗಿ ಕ್ವಾಲಿಟಿಯಾಗಿ ಬರುತ್ತೋ ಅಲ್ಲಿ ನೋಡಿ ತಗೊಂತೀವಿ. ಈಗ ಬೆಲ್ಲ ಸರಿ ಇಲ್ಲ ಅಂದರೆ ಉಂಡೆ ಬರೋದೇ ಇಲ್ಲ ಮೇಡಮ್, ಉಂಡೆ ಹಾಳಾಗ್ಬಿಡುತ್ತೆ. ಬೆಲ್ಲ ಹುಳಿ ಬರಬಾರ್ದು.
Thank you Leelavathi madam. ಜನರಿಗೆ ಆರೋಗ್ಯವನ್ನು ಹಂಚುವ ಕಾರ್ಯಕ್ರಮವನ್ನು ನೀವು ಸಿರಿಧಾನ್ಯಗಳನ್ನು ಬಳಸಿ ಸ್ಥಳೀಯವಾಗಿ ಸಿಗುವಂತಹ ತುಪ್ಪ ಮತ್ತು ಸಾವಯವ ಬೆಲ್ಲವನ್ನು ಬಳಸಿ ಮಾಡಿರುವಂತಹ ಅಗಸೆ ಉಂಡೆ, ಪೋಷಕಾಂಶಗಳ ಆಗರವಾಗಿರುವಂಥ ಅಗಸೆ ಉಂಡೆಯನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ.
ಅದು ಮಿಲೆಟ್ಸಿಂದು ಮೇಡಮ್, ಅದು. ಇದು ಅಗಸೆ.
ತುಂಬ ಚೆನ್ನಾಗಿದೆ ಟೇಸ್ಟು ಕೂಡ. ಒಮ್ಮೆ ಖರೀದಿ ಮಾಡಿದ್ರೆ ಮತ್ತೊಮ್ಮೆ ಖರೀದಿ ಮಾಡೋ ರೀತಿ ಇದೆ. ತುಂಬಾ ಚೆನ್ನಾಗಿದೆ ಮೇಡಮ್.
Thank you madam, ಧನ್ಯವಾದ. ಮಿಲೆಟ್ಸನ್ನು ಬರೀ ಆಹಾರ ಖಾದ್ಯವಾಗಿ ಉಪಯೋಗಿಸೋದು ಅಲ್ದಲೇ, ಹೆಲ್ತ್ ಬೆನಿಫಿಟ್ಟು ಒಳಗಡೆಯಿಂದ ಹೋಗೋದು ಅಲ್ದಲೇ, ನಮ್ಮ ಸ್ಕಿನ್ನಿಗೆ ಕಾಂತಿಯುತವಾಗಿರೋ ಹಾಗೆ ಸೋಪ್ಗಳನ್ನು ಕೂಡ ನಾನು ಮಾಡ್ತೀನಿ ಮೇಡಮ್. ಹೋಮ್ ಮೇಡ್ ಸಾವಯವದ್ದು ಸಿರಿಧಾನ್ಯದ ಸೋಪುಗಳನ್ನು ಮಾಡ್ತಾ ಇದ್ದೀನಿ.
ಓ, ಮಾಡೋಕ್ಕೆ ಈಗಲೇ ಶುರು ಮಾಡಿದ್ದೀರಾ?
ಮಾಡ್ತಾ ಇದ್ದೀನಿ.
ಅದು ದೊಡ್ಡ ಪ್ರಮಾಣದಲ್ಲಿ ಮಾಡೋ ಯೋಜನೆ ಸಹ ಇದೆ.
ಸಹ ಇದೆ ಮೇಡಮ್.
ನಿಮ್ಮ ಮುಂದಿನ ಕನಸು ಏನು ಅಂತ ಕೇಳ್ಬೋದಾ?
ನನ್ನ ಮುಂದಿನ ಕನಸು ಅಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿಯೊಂದು ಮಕ್ಕಳು, ಅಂಗನವಾಡಿ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗಿನ ಪ್ರತಿಯೊಬ್ಬರಿಗೂ ನಮ್ಮ ಸಾವಯವದ ಸಿರಿಧಾನ್ಯದ ಪ್ರಾಡಕ್ಟ್ಸು, ಸೋಪ್ ಆಗಿರ್ಬೋದು, ಅಗಸೆ ಉಂಡೆ ಆಗಿರ್ಬೋದು, ಮತ್ತು ಅದು ಸ್ನ್ಯಾಕ್ಸ್ ಐಟಮ್ಸ್, ಖಾರ ಚಕ್ಲಿ ಏನೇ ಆಗಿರ್ಬೋದು, ಎಲ್ಲರಿಗೂ ಕೊಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ. ಇದ್ದದ್ರಲ್ಲೂ ವಿಶೇಷವಾಗಿ ಅಗಸೆ ಉಂಡೆನ ಎಲ್ಲ ಮಕ್ಕಳಿಗೂ ಸಿಗೋ ಥರ ನಾನು ಮಾಡಬೇಕು. ಅದನ್ನು ಒಂದು ಯಾವ ಥರ ನನ್ನ ಕನಸನ್ನು ಈಡೇರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀನಿ. ಇದು ದೊಡ್ಡ ಕನಸಾಗಿದೆ ನನಗೆ.
ನಿಮ್ಮ ಕನಸು ಶೀಘ್ರವೇ ಈಡೇರಲಿ ಅಂಥೇಳಿ ನಾನು ನಮ್ಮ ಚಾನಲ್ ವತಿಯಿಂದ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜನರಿಗೆ ಆರೋಗ್ಯವನ್ನು ಹಂಚುವಂತಹ ಗೃಹ ಕೈಗಾರಿಕೆಯನ್ನು ನೀವು ಶುರು ಮಾಡಿದ್ದೀರಿ. ನಿಮ್ಮ ಗೃಹೋದ್ಯಮಕ್ಕೆ ಸರೋಜಾ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ಶುಭ ಹಾರೈಕೆಗಳು. ಹೀಗೆ ನೀವು ಸಿರಿಧಾನ್ಯಗಳಿಂದ ತಯಾರಿಸುವಂತಹ ಉಂಡೆಗಳು, ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ಮಾರ್ಕೆಟ್ ಮಾಡಿ ಹೆಚ್ಚು ಜನರಿಗೆ ನೀವು ಕೆಲಸವನ್ನು ಕೊಡ್ತೀರಾ ಅಂಥೇಳಿ ನಾನು ಭಾವಿಸ್ತಾ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.